ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರುವಂಥ ಒಂದು ಸಸ್ಯ ಅಂತ ಹೇಳಿದರೆ ಇದನ್ನು ಕನ್ನಡದಲ್ಲಿ ಕೊನ್ನಾರಿ ಗಡ್ಡೆ, ಭದ್ರಮುಷ್ಟಿ ಅಂತ ಕರೀತಾರೆ. ಅಂದರೆ ಈ ಜೇಕಿನ ಗಡ್ಡೆ ಅಂತಾರೆ ನೋಡಿ. ನೋಡಿ, ಇದು ಜೇಕಿನ ಗಡ್ಡೆ ಗಿಡ ಅಂತ ಹೇಳಿದ್ರೆ ಇದೆ. ಇದನ್ನು ಕನ್ನಡದಲ್ಲಿ ಭದ್ರಮುಷ್ಟಿ ಭದ್ರಮುಷ್ಟಿ ಅಂತ ಹೇಳ್ತಾರೆ, ಮತ್ತು ಜೇಕಿನ ಗಡ್ಡೆ ಅಂತ ಕರೀತಾರೆ, ಮತ್ತು ಕೊನ್ನಾರಿ ಗಡ್ಡೆ ಅಂತ ಕರೀತಾರೆ ಕನ್ನಡದಲ್ಲಿ. ನೋಡಿ, ಇದರ ಇದು ಕೊನ್ನಾರಿ ಗಡ್ಡೆ ಅಥವಾ ಜೇಕಿನ ಗಡ್ಡೆಯ ಹೂವು ಈ ಥರ ಇರ್ತದೆ ನೋಡಿ. ಈ ಥರ ಇದು ಹೂವು, ಕೊನ್ನಾರಿ ಗಡ್ಡೆಯ ಹೂವು ಈ ಥರ ಇರ್ತದೆ ನೋಡಿ. ಇದು ಇದು ಒಂಥರ ಬ್ರೌನ್ ಆಕಾರವಾಗಿರ್ತದೆ. ಈ ಥರ ಒಂದು ಚೂಪಾಗಿ ಈ ಥರ ಇರ್ತದೆ. ಇದು ಹೂವು, ಇದು ಕೊನ್ನಾರಿ ಗಡ್ಡೆಯ ಹೂವು ಇದು. ಆಮೇಲೆ ಇದು ಗಿಡ, ಇದು ನೋಡಿ, ಇದು ಗಿಡ. ಇದು ಈ ಕೊನ್ನಾರಿ ಗಡ್ಡೆಯ ಗಿಡ ಈ ಥರ ಇರ್ತದೆ ನೋಡಿ. ಇದು ಹೀಗೆ ಒಂದು ಆಯತಾಕಾರವಾಗಿ ಇರ್ತದೆ. ಇದರ ಇದರ ದಂಟಿದೆಯಲ್ಲ, ಕಾಂಡ, ಈ ಥರ ಎಡ್ಜ್ ಇರ್ತದೆ ನೋಡಿ ಇದರದ್ದು. ಈ ಥರ ಎಡ್ಜಾಗಿರ್ತದೆ ಇದು. ಇಲ್ಲಿಂದ ಇದರ ಎಲೆ ಶುರು ಆಗ್ತದೆ, ಸ್ಟಾರ್ಟ್ ಆಗ್ತದೆ, ಹೀಗಿರ್ತದೆ. ಇದು ಇದರ ಹೂವು, ಕೊನ್ನಾರಿ ಗಡ್ಡೆ ಅಥವಾ ಜೇಕಿನ ಗಡ್ಡೆ ಗಿಡದ ಹೂವು ಇರ್ತಾ ಇರ್ತದೆ. ಇದು ಇದರ ಎಲೆ. ಎಲೆ ನೋಡಿ, ಎಲೆ ಈ ಥರವಾಗಿ ಒಂಥರ ಎಲೆ, ಎಲೆಯಲ್ಲೂ ಕೂಡ ಹಾಗೆ ಈ ಥರ ಒಂದು ಈ ಇದರ ಹಿಂದೆ ಇದೆಯಲ್ಲ, ಇದರ ಹಿಂದ್ಗಡೆ ಈ ಥರ ಇರ್ತದೆ ನೋಡಿ. ಇದು ಎಲೆ ಮಿಡ್ಲಲ್ಲಿ ಈ ಥರ ತಗ್ಗಾಗಿರ್ತದೆ. ಇದು ಜೇಕಿನ ಗಡ್ಡೆ ಅಂತ ಹೇಳಿದ್ರೆ ಇದೆ. ಇದರ ಗಿಡನ ಕಿತ್ತರೆ ಯಾವ ಥರ ಯಾವ ಥರ ಇರ್ತದೆ ನೋಡುವ. ಇದರ ಬೇರು ನೋಡಿ, ಇದರ ಬೇರು ಇದನ್ನೇ ನೋಡಿ. ಇದು ಕೆಲವು ಇದರಲ್ಲಿ ಏನಾಗ್ತದೆ ಅಂದರೆ ಇಲ್ಲಿ ಗಡ್ಡೆ ಥರ ಇರ್ತದೆ. ಇದು ನೋಡಿ, ಗಡ್ಡೆ ಇದೆ ನೋಡಿ ಇದರಲ್ಲಿ ನೋಡಿ, ಇದ್ರ ಗಡ್ಡೆ ನೋಡಿ, ಇದು ನೋಡಿ ಈ ಥರ ಇರ್ತದೆ ಇದು ಗಡ್ಡೆ.
ಇದು ಜೇಕಿನ ಗಡ್ಡೆ ಅಂದರೆ ಭದ್ರಮುಷ್ಟಿ ಗಿಡದ ಇದು ಗಿಡ. ಇದು ಇದು ಕಾಂಡ, ಇದು ಅದರ ಬೇರು, ಇದು ಅದರ ಗಡ್ಡೆ. ನೋಡಿ, ಗಡ್ಡೆ ಈ ಥರ ಇರುತ್ತೆ ನೋಡಿ. ನೋಡಿ ಈ ಥರ ಇದರ ಬೇರಂತರ ಇದು ಇದು ಕ ಇದು ಇದರ ಗಿಡದ ಔಷಧಿಯ ಉಪಯೋಗ. ಈ ಕಾಂಡ ಇದೆಯಲ್ಲ, ಇದು ಗೆಡ್ಡೆ ಇದೆಯಾ ನೋಡಿ, ಇದರಿಂದನೇ ಜಾಸ್ತಿ ಯೂಸ್ ಮಾಡೋದು. ಇದರ ಕಾಂಡ ನೋಡಿ ಯಾವ ಥರ ಇರುತ್ತೆ ನೋಡಿ, ಹೊಡೆತೆ ನೋಡಿ, ನೋಡಿ ಬಿಳಿಯಾಗಿದೆ ನೋಡಿ ಇದು. ನೋಡಿ, ನೀವು ಇದನ್ನು ತಿಂದರೆ ಒಂಥರ ಈ ಮೆಂತಲ್ ಇದೆಯಲ್ಲ ನೋಡಿ, ಒಂಥರ ಕೂಲು ತಂಪಾದಂಥ ಒಂದು ಅನುಭವ ಆಗ್ತದೆ ನೋಡಿ. ಇದು ಬದ್ ಕೊನ್ನಾರಿ ಗಡ್ಡೆ ಅಥವಾ ಭದ್ರಮುಷ್ಟಿ ಗಿಡದ ಗಡ್ಡೆ. ಇದನ್ನು ಹೆಚ್ಚಾಗಿ ಒಂದು ಔಷಧಿಗೆ ಉಪಯೋಗ ಮಾಡ್ತಾರೆ ನೋಡಿ. ಇದು ಇದರ ಗಡ್ಡೆ. ಇದನ್ನು ಜೇಕಿನ ಗಡ್ಡೆ ಅಂತ ಕನ್ನಡದಲ್ಲಿ ಕರೀತಾರೆ. ಇದು ತುಂಬ ಒಂದು ಔಷಧಿಯಾಗಿ ಉಪಯೋಗ ಮಾಡ್ತಾರೆ ಈಗ ಗಿಡ ನೋಡಿ. ಇದು ಭದ್ರಮುಷ್ಟಿ ಗಿಡ, ಇದು ಅದರ ಗಡ್ಡೆ. ಮತ್ತು ಈ ಗಿಡದ ಸಾಮಾನ್ಯ ಸಾಮಾನ್ಯ ಔಷಧಿಯ ಉಪಯೋಗ ಅಂತ ಹೇಳಿದರೆ ಅದು ಈ ಥರ ನಗಿರ್ತದೆ. ಸಾಮಾನ್ಯವಾಗಿ ಇದು ಈ ತಾಯಂದಿರ ಹಾಲು ವೃದ್ಧಿಯಾಗಲು, ಅಂದರೆ ತಾಯಿಗೆ ಹಾಲನ್ನು ವೃದ್ಧಿ ಮಾಡಲು ಈ ಗಡ್ಡೆಯನ್ನು ಯೂಸ್ ಮಾಡ್ತಾರೆ. ಅದು ಯಾವ ಥರ ಅಂತ ಹೇಳಿದ್ರೆ, ಈ ಕೊನ್ನಾರಿ ಗಡ್ಡೆಯನ್ನು ಕಿತ್ತು ತಂದು ತುಂಬ ಚೆನ್ನಾಗಿ ತೊಳಿಬೇಕು. ತೊಳೆದು ಆ ಆ ಒಂದು ಗಡ್ಡೆಯನ್ನು ಚೆನ್ನಾಗಿ ತೇದು ನುಣ್ಣಗೆ ಅರಿಬೇಕು. ಅರೆದು ಆಮೇಲೆ ಅದನ್ನು ಸ್ತನಗಳಿಗೆ ಲೇಪಿಸಬೇಕು. ಈ ಥರ ಮಾಡಿದರೆ ಅದು ಹಾಲನ್ನು ಜಾಸ್ತಿ ಮಾಡ್ತದಂತ ಹೇಳಲಾಗಿದೆ ಆಯುರ್ವೇದ ಗ್ರಂಥಗಳಲ್ಲಿ. ಮತ್ತು ಇದನ್ನು ಕೂಡ ಇದು ಈ ಗಡ್ಡೆಗಳನ್ನು ಚೂರ್ಣ ಮಾಡಿ ಅದನ್ನು ಜೇನುತುಪ್ಪದೊಂದಿಗೆ ಸೇವಿಸಿದರೂ ಕೂಡ ಹಾಲು ವೃದ್ಧಿ ಆಗ್ತದಂತ ಈ ಥರ ಉಲ್ಲೇಖ ಒಂದು ಇರ್ತದೆ. ಮತ್ತು ಈ ಗರ್ಭಿಣಿಯರಿಗೆ ಏನಾದರೂ ವಾಂತಿ ಬಂದರೆ, ಗರ್ಭಿಣಿಯರಿಗೆ ವಾಂತಿ ಆದರೆ ಇದನ್ನು ಯೂಸ್ ಮಾಡ್ತಾರೆ. ಮತ್ತು ಇದರದ್ದು ಇನ್ನೊಂದು ಇನ್ನೊಂದು ಉಪಯೋಗ ಅಂತ ಹೇಳಿದ್ರೆ, ಇದು ಆಮಶಂಕೆಗೆ, ಆಮಶಂಕೆ ಏನಾದರೂ ನಿಮಗೆ ಇದ್ದರೆ ಅದು ಕೂಡ ಇದನ್ನು ಯೂಸ್ ಮಾಡ್ತಾರೆ. ಇದು ಯಾವ ಥರ ಯೂಸ್ ಮಾಡೋದು ಅಂತ ನೀವು ತಜ್ಞರನ್ನು ನೋಡಬೇಕು. ಯಾಕಂದರೆ ಇದು ಪರಿಚಯ ಮಾತ್ರ. ಇದು ಈ ನಮ್ಮದು ವಿಡಿಯೋದ ಉದ್ದೇಶ ಅಂತ ಹೇಳಿದ್ರೆ ಈ ಗಿಡದ ಪರಿಚಯ ಮತ್ತು ಮಾಹಿತಿ ಮಾಹಿತಿಗಾಗಿ ಅಷ್ಟೇ. ನೀವು ಇದನ್ನು ಔಷಧಿಯಾಗಿ ಉಪಯೋಗಿಸಬೇಕಾದ್ರೆ ನೀವು ತಜ್ಞರನ್ನು ಭೇಟಿ ಮಾಡಬೇಕು. ಯಾಕಂದರೆ ನೀವು ಸ್ವಂತ ವೈದ್ಯಕೀಯ ಮಾಡಿಕೊಳ್ಳೋದು ಸರಿಯಾಗಿರ ಸರಿ ಇರಲ್ಲ.
ಮತ್ತು ಇದನ್ನು ಗಂಟಲು ನೋವು, ಕೆಮ್ಮು, ದಮ್ಮಿಗೆ ಕೂಡ ತುಂಬ ಒಂದು ಯೂಸ್ ಮಾಡ್ತಾರೆ. ಮತ್ತು ಇದನ್ನು ಜ್ವರಕ್ಕೆ ಕೂಡ ಯೂಸ್ ಮಾಡ್ತಾರೆ. ತುಂಬ ಜ್ವರ ಇದ್ದಾಗ ಅದನ್ನು ಈ ಅದರ ಚೂರ್ಣವನ್ನು, ಗಡ್ಡೆಯ ಚೂರ್ಣವನ್ನು ಬಿಸಿ ನೀರಿಗೆ ಸೇರಿಸಿ ಕಷಾಯ ಮಾಡಿ ಕುಡಿದ್ರೆ ಅದು ಜ್ವರ ಹೋಗ್ತದಂತ ಒಂದು ಉಲ್ಲೇಖ ಇದೆ. ಮತ್ತು ಇದನ್ನು ಬೆವರ್ಸಲಿ ಬೆವರ್ಸಲ್ ಅಂತಾರಲ್ಲ, ಅದಕ್ಕೆ ಕೂಡ ಯೂಸ್ ಮಾಡ್ತಾರೆ. ಮತ್ತು ಕಣ್ಣಿನಲ್ಲಿ ಏನಾದರೂ ತೊಂದರೆ ಇದ್ದರೆ, ಮತ್ತು ರಾತ್ರಿ ಅಂಧತ್ವ, ನಿಶಾ ಅಂಧತ್ವ, ಇದಕ್ಕೆ ಕೂಡ ಈ ಗಡ್ಡೆಯನ್ನು ಉಪಯೋಗಿಸ್ತಾರಂತ ಹೇಳಲಾಗಿದೆ. ಇದು ಈ ವಿಡಿಯೋದ ಉದ್ದೇಶ. ಈ ಗಿಡದ ನಮ್ಮ ಪರಿಚಯ ಮಾಡೋ ಮಾತ್ರ, ಪರಿಚಯ ಮಾಡಲಿಕ್ಕೆ ಮಾತ್ರ ಅಂತ ಹೇಳ್ಬೋದು. ನೀವು ಇದನ್ನು ಸ್ವಂತವಾಗಿ ವೈದ್ಯಕೀಯ ಮಾಡೋದು ಸರಿಯಲ್ಲ. ನೀವು ಇದನ್ನು ಇದನ್ನೇನಾದರೂ ಔಷಧಿ ಔಷಧೀಯವಾಗಿ ಉಪಯೋಗ ಮಾಡಬೇಕಿದ್ರೆ ನೀವು ತಜ್ಞರನ್ನೇ ನೋಡಬೇಕು. ಆಯುರ್ವೇದಿಕ್ ತಜ್ಞರನ್ನೇ ಅಥವಾ ವೈದ್ಯರನ್ನು ಭೇಟಿ ಮಾಡಿ ಅದನ್ನು ಯೂಸ್ ಮಾಡಬೇಕು. ನೀವು ಸುಮ್ಮನೆ ಸ್ವಂತ ವೈದ್ಯಕೀಯ ಮಾಡಲಿಕ್ಕೆ ಹೋಗಬಾರ್ದು. ಇದು ಕೊನ್ನಾರಿ ಗಡ್ಡೆಯ ಪರಿಚಯ.